ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿನೂ ಕೂಡ ಬಂತು ನೋಡ್ರಿ ಮತ್ತೊಂದು ಬದಲಾವಣೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಹಾಗೆ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಸುಮಾರು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಫಲಾನುಭವಿಗಳಿಗೆ ಬರೋದಿಲ್ವಂತೆ. ಆ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಫಲಾನುಭವಿಗಳಲ್ಲಿ ಈಗ ವಿಡಿಯೋ ನೋಡ್ತಕ್ಕಂಥವರು ನೀವು ಕೂಡ ಆಗಿರ್ಬೋದಲ್ವಾ? ಅದಕ್ಕೋಸ್ಕರ ಯಾಕೆ ಇಷ್ಟು ಜನರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಮತ್ತೆ ತೆಗೆದುಹಾಕಲಾಗ್ತಾ ಇದೆ? ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೂ ಹೆಚ್ಚಿನ ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕುವಂತಹ ಚಾನ್ಸಸ್ ಕೂಡ ಇದೆ. ಅದಕ್ಕೋಸ್ಕರ ವಿಡಿಯೋವನ್ನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತಿಳಿಸ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲೇ ಇಟ್ಕೊಂಡು ನೋಡ್ತಾ ಇದ್ದೀರಿ, ಒಂದಲ್ಲ ಒಂದು ಬದಲಾವಣೆ ಆಗ್ತಾ ಇದೆ. ಸಾಕಷ್ಟು ಫಲಾನುಭವಿಗಳನ್ನ ಈಗಾಗಲೇ ತೆಗೆದುಹಾಕಿದ್ದಾರನು ಕೂಡ. ಅದೇ ರೀತಿಯಾಗಿ ಪಿಂಚಣಿ ಯೋಜನೆಯಲ್ಲಿ ಕೂಡ ಸಾಕಷ್ಟು ಫಲಾನುಭವಿಗಳನ್ನ ಈಗ ಮತ್ತೆ ತೆಗೆದುಹಾಕಿದ್ದಾರೆ. ಇದನ್ನೆಲ್ಲ ಕೂಡ ನಾವು ನೋಡಿದ್ದೆ ಆದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಕಾಣಿಸುತ್ತೆ. ಹೌದು, ಸರ್ಕಾರದ ಖಜಾನೆ ಖಾಲಿ ಆಗಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರತ್ತೆ. ಎಲ್ಲ ಮಹಿಳೆಯರಾಗಿರ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಹೇಳಿಕೆಗಳು ಕೂಡ ಕಂಡು ಬರ್ತಾ ಇದೆ. ಗೃಹಲಕ್ಷ್ಮಿನೂ ಕೂಡ ಡಿಲೇ ಆಗ್ತಾ ಇದೆ, ಪಿಂಚಣಿನೂ ಕೂಡ ಡಿಲೇ ಆಗ್ತಾ ಇದೆ, ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ. ಯಾವುದೇ ಒಂದು ಬರ ಪರಿಹಾರ, ಬೆಳೆ ಪರಿಹಾರ ಈ ರೀತಿ ಹಣ ಕೊಡ್ತಕ್ಕಂತಹ ಯೋಜನೆಗಳಲ್ಲಿ, ಅದರಲ್ಲಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಯೋಜನೆಗಳಲ್ಲಿ ಬಹಳಷ್ಟು ಡಿಲೇ ಆಗ್ತಾ ಇದೆ. ಮೊದಲು ಬರ್ತಾ ಇತ್ತು ಪಿಂಚಣಿ ಸರಿಯಾದ ಟೈಮ್ಗೆ, ಎಲ್ಲ ತಿಂಗಳ ಹಣ ಪ್ರತಿ ತಿಂಗಳ ಹಣ ಐದನೇ ತಾರೀಕು ಒಳಗಾಗಿ ಜಮಾ ಆಗಿ ಕ್ಲಿಯರ್ ಆಗ್ತಾ ಇತ್ತು. ಆದ್ರೆ ಈಗ ಈ ಎಲ್ಲ ಯೋಜನೆಗಳಲ್ಲಿ ಸರಿಯಾಗಿ ಹಣನೇ ಜಮಾ ಮಾಡ್ತಾ ಇಲ್ಲ ಅಂತ ಹೇಳಿಕೆಗಳು ಕಂಡು ಬರ್ತಾ ಇದೆ. ಇದರಿಂದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಜಮಾ ಮಾಡ್ತಕ್ಕಂತಹ ಕೆಲಸ ಮತ್ತೆ ಸರ್ಕಾರ ಲೇಟ್ ಆದ್ರೂ ಸಹಿತ ಮಾಡ್ತಾ ಇದೆ, ಅದ್ರಲ್ಲಿ ಏನ್ ತೊಂದರೆ ಇಲ್ಲ. ಒಂದ್ ಸ್ವಲ್ಪ ಲೇಟ್ ಆಗತ್ತೆ, ಆದ್ರೆ ಹಣವನ್ನ ಜಮಾ ಮಾಡಿ ಕೊಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಫಲಾನುಭವಿಗಳನ್ನ ತೆಗೆದುಹಾಕಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂತ ನೀವು ಕೇಳಬಹುದು. ಮುಖ್ಯವಾದ ಕಾರಣ ಇದೆ. ಹೌದು, ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನ ತೆಗೆದಾಕ್ತಾ ಇದ್ದಾರೆ. ನೀವು ಅನ್ಸತ್ತೆ ನೀವು ಎಲಿಜಿಬಲ್ ಇದೀರಿ ಅಂತ ಹೇಳ್ಬಿಟ್ಟು, ಆದ್ರೆ ಸರ್ಕಾರಕ್ಕೆ ಗಮನಕ್ಕೆ ಬಂದಿದ್ದೆ ಆದ್ರೆ ನಿಮ್ಮನ್ನ ತೆಗೆದುಹಾಕುವಂತಹ ಕೆಲಸ ಮಾಡ್ತಾರೆ. ಇಲ್ಲಿ ಲಕ್ಷ ಕೋಟಿ ಕೇಳಿ ಒಂದ್ ಸ್ವಲ್ಪ. ಈ ಒಂದು ಫಲಾನುಭವಿಗಳನ್ನ ತೆಗೆದಾಕಿರುವಂತಹ ಮುಖ್ಯವಾದ ದೇಹ ಯಾವ್ದಪ್ಪ ಅಂದ್ರೆ, ಈಗ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರ್ತೀರಿ. ಹೌದು, ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಒಂದೇ ಮನೆಯಲ್ಲಿ ಎಕ್ಸಾಂಪಲ್ ಸಮೇತ ತಿಳಿಸೋದಾದ್ರೆ, ಒಬ್ಬ ಹಿರಿಯ ವ್ಯಕ್ತಿಗಳಿರ್ತಾರೆ, ಅವರ ದಂಪತಿಗಳಿರ್ತಾರೆ, ಅವರ ಮಕ್ಕಳು ಇಬ್ರು ಇರ್ತಾರೆ, ಗಂಡಸ ಮಕ್ಕಳು ಅಂತ ಅನ್ಕೊಳ್ಳಿ. ಅವರಿಬ್ಬರಿಗೂ ಕೂಡ ಮದುವೆ ಆಗಿರತ್ತೆ. ಹೀಗಾಗಿ ಆ ಈ ಒಂದು ಸಪರೇಟ್ ಸಪರೇಟ್ ಆಗಿ ರೇಷನ್ ಕಾರ್ಡ್ ಗಳನ್ನ ಇಬ್ರು ಅಣ್ಣ ತಮ್ಮಂದಿರು ಮಾಡ್ಕೊಳ್ತಾರೆ. ಹಿರಿಯ ವ್ಯಕ್ತಿದು ಕೂಡ ರೇಷನ್ ಕಾರ್ಡ್ ಇರುತ್ತೆ. ಒಂದೇ ಮನೆಯಲ್ಲಿ ಇರ್ತೀರಿ, ಆದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಳ್ತೀರಿ. ನಿಂದು ಬೇರೆ, ನಂದು ಬೇರೆ, ಅವ್ರದ್ದು ಬೇರೆ. ಈ ರೀತಿ ಮೂರು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಆದ್ರೆ ರಾಜ್ಯ ಸರ್ಕಾರ ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಒಂದೇ ಮನೆಯಲ್ಲಿ ನೀವು ವಾಸವಾಗಿದ್ದೆ ಆದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಪ್ರತಿಯೊಬ್ರು ಕೂಡ ನೀವು ರೇಷನ್ ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡಿಸ್ಕೊಳ್ಳಿ, ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಳ್ಳುವಂತದ್ದಿಲ್ಲ. ಇದು ಸರ್ಕಾರದ ವಿರುದ್ಧ, ಕಾನೂನಿನ ವಿರುದ್ಧ ಅಂತ ತಿಳಿಸಿದ್ದಾರೆ. ಇದನ್ನ ಮೊದಲೇ ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗದ್ಲಾಗ್ಲೇನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ರು. ಆದ್ರೆ ಬಹಳಷ್ಟು ಫಲಾನುಭವಿಗಳು ಹೀಗೆ ಮಾಡೋದ್ರಿಂದ ಗೃಹಲಕ್ಷ್ಮಿ ಹಣವನ್ನ ಪಡ್ಕೊಳ್ತಾ ಇದ್ದಾರೆ. ಇಲ್ಲಿ ಕೇಳಿ, ಒಂದೇ ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ ಇದ್ರೆ ಎರಡು ಸಾವಿರ, ಎರಡು ರೇಷನ್ ಕಾರ್ಡ್ ಇದ್ರೆ ನಾಲ್ಕು ಸಾವಿರ, ಮೂರು ರೇಷನ್ ಕಾರ್ಡ್ ಇದ್ದಿದ್ದೆ ಆದ್ರೆ ಆರು ಸಾವಿರ ಹಣ. ಈಗ ನಾನು ಹೇಳ್ತಕ್ಕಂಥದ್ದು ಮೂರು ರೇಷನ್ ಕಾರ್ಡ್ ಇದ್ದಿದ್ದೆ ಆದ್ರೆ ಆರು ಸಾವಿರ ಹಣ ಜಮಾ ಆಗ್ತಾ ಇದ್ರೆ, ಇಲ್ಲಿ ಒಂದೇ ರೇಷನ್ ಕಾರ್ಡ್ ಇದ್ರೆ ಎರಡು ಸಾವಿರ ಹಣ ಜಮಾ ಆಗ್ತಾ ಇದೆ. ಸುಮಾರು ಇಪ್ಪತ್ತು ಕಂತುಗಳು ಜಮಾ ಆಗಿದಾವೆ. ನಲ್ವತ್ತು ಸಾವಿರ, ನಲ್ವತ್ತು ಸಾವಿರ, ನಲ್ವತ್ತು ಸಾವಿರ, ಒಂದೇ ಮನೆಯಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಗೃಹಲಕ್ಷ್ಮಿ ಹಣ ಹೋಗಿದೆ. ವಿಚಾರ ಮಾಡಿ, ಒಂದೇ ಮನೆಯಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಗೃಹಲಕ್ಷ್ಮಿ ಹಣ ಹೋಗಿದೆ. ಒಂದೇ ರೇಷನ್ ಕಾರ್ಡ್ ಇದ್ರೆ ಬರೀ ನಲ್ವತ್ತು ಸಾವಿರ ಹಣ ಹೋಗ್ತಾ ಇತ್ತು. ಎಲ್ಲ ಹೆಸರನ್ನ ಅದ್ರೊಳಗೇನೆ ಸೇರ್ಪಡೆ ಮಾಡಿದ್ರೆ ಅಕ್ಕಿ ಹೆಚ್ಚು ಸಿಗ್ತಾ ಇತ್ತು, ಇಲ್ಲ ಅಂತೇನಿಲ್ಲ, ಅದು ಆ ವ್ಯಕ್ತಿಗಳ ಆಧಾರದ ಮೇಲೆ ಇದೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಆ ಇದು ರೇಷನ್ ಕಾರ್ಡ್ಗಳ ಆಧಾರದ ಮೇಲೆ ಇದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನ ಹೊಂದಿದಂತವರಿಗೆ ಹೆಚ್ಚಿನ ಹಣ ಕೊಡ್ಬೇಕಾಗತ್ತೆ. ನಾವು ಬರೀ ಒಂದು ಕಂತಿನ ಬಗ್ಗೆ ವಿಚಾರ ಮಾಡೋದಲ್ಲ, ಇಲ್ಲಿ ಇಪ್ಪತ್ತು ಕಂತಿನ ಹಣದ ಬಗ್ಗೆ ವಿಚಾರ ಮಾಡೋಣ. ಹೋಗ್ಲಿ, ಅದರಲ್ಲಿ ಸಾಕಷ್ಟು ಕಂತುಗಳು ಇವರಿಗೆ ಜಮಾ ಆಗಿಲ್ಲ, ಹತ್ತು ಕಂತಿನ ಹಣ ಮಾತ್ರ ಜಮಾ ಆಗಿದೆ ಅಂತ ಅನ್ಕೊಳ್ಳಿ. ಇಪ್ಪತ್ತು ಸಾವಿರನಾದ್ರೂ ಜಮಾ ಆಯ್ತಲ್ವಾ, ಇದು ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ. ಹೌದು, ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಇದು ಹೊಡೆತ ಕೊಡ್ತಾ ಇದೆ. ಅದಕ್ಕೋಸ್ಕರ ಅವರು ಯಾರು ಎಲಿಜಿಬಲ್ ಇದ್ದಾರೆ, ಯಾರು ಒಂದೇ ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದು ಎಲ್ಲ ಕುಟುಂಬಸ್ಥರ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡಿದ್ದಾರೆ ಅಂತವರಿಗೆ ಮಾತ್ರ ಇಲ್ಲಿ ಗೃಹಲಕ್ಷ್ಮಿ ಹಣ ಸಿಗ್ತಾ ಇದೆ. ಇಂತಹ ಫಲಾನುಭವಿಗಳಿಗೆ ಮಾತ್ರ ಹಣ ಸಿಗತ್ತೆ. ಸೊ ಉಳಿದ ವ್ಯಕ್ತಿಗಳಿಗೆ ಹಣ ಸಿಗೋದಿಲ್ಲ ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಸುಮಾರು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಫಲಾನುಭವಿಗಳು ಸಿಕ್ಕೊಂಡಿದ್ದಾರೆ. ಅವರೆಲ್ಲರನ್ನು ಕೂಡ ತೆಗೆದುಹಾಕುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇಲ್ಲಿ ಒಂದು ವಿಷಯ, ಮತ್ತೆ ನೀವು ಇನ್ನೊಂದು ಕ್ವಶನ್ ಕೇಳಬಹುದು. ಆ ನಾವು ಒಂದೇ ಊರಿನಲ್ಲಿ ಇದೀವಿ, ಒಂದೇ ಏರಿಯಾದಲ್ಲಿ ಕೂಡ ಇದೀವಿ, ಒಂದೇ ಆ ಕೂಡ ಒಂದೇ ವಟಾರದಲ್ಲಿ ಬೇರೆ ಬೇರೆ ಮನೆಯಲ್ಲಿ ಇದೀವಿ, ಒಂದೇ ವಟಾರದಲ್ಲಿ ಇದೀವಿ ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇದೀವಿ, ಇದಕ್ಕೆ ನಮಗೆ ರೇಷನ್ ಕಾರ್ಡ್ ರದ್ದು ಮಾಡ್ತಾರ ಅಂತ ನೀವು ಕೇಳ್ಬೋದು. ಅದಕ್ಕೆ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡೋದಿಲ್ಲ. ನೀವು ಒಂದೇ ಮನೆಯಲ್ಲಿದ್ರೆ ಮಾತ್ರ ರದ್ದು ಮಾಡ್ತಾರೆ. ನೀವು ಒಂದೇ ಏರಿಯಾದಲ್ಲಿನೇ ಇರಿ, ಒಂದೇ ವಟಾರದಲ್ಲಿನೇ ಇರಿ, ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇದ್ದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ನಿಮಗೆ, ನಿಮ್ಮ ಸಂಸಾರ ನಿಮಗೆ, ಈ ರೀತಿ ಏನಾದ್ರೂ ಇದ್ದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ. ಅಲ್ಲಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇದು ಕ್ಲಾರಿಟಿ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈಗ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಫಲಾನುಭವಿಗಳು ಸದ್ಯಕ್ಕೆ ಸಿಕ್ಕೊಂಡಿದ್ದಾರೆ. ಇನ್ನು ಹೆಚ್ಚಿನ ಫಲಾನುಭವಿಗಳನ್ನ ಮತ್ತೆ ತೆಗೆದಾಕುವಂತಹ ಸಾಧ್ಯತೆ ಇದೆ. ಯಾರನ್ನ ಯಾವ ರೀತಿಯಾಗಿ ಹೇಗೆ ತೆಗಿತಾರೆ ಗೊತ್ತಿಲ್ಲ. ಸದ್ಯಕ್ಕೆ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ಇಲ್ಲಿ ಗೃಹಲಕ್ಷ್ಮಿ ಹಣ ಅಂತ ಅನ್ಕೊಳ್ಬಹುದು. ಸೊ ನೋಡಿ, ಈ ಒಂದು ಅಪ್ಡೇಟ್ ನ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡಿ, ಈ ರೀತಿ ಇದೆ ಅಂತಕ್ಕಂತಹ ಮಾಹಿತಿ ಅವ್ರಿಗೂ ಕೂಡ ತಿಳಿಸಿ.